ಸುಮಾರು 19 ಕಡೆ ಕನ್ನಡ ಕಲಿಕಾ ಕೇಂದ್ರಗಳನ್ನು ಶುರು ಮಾಡಿದ್ದೇವೆ. ರಾಜ್ಯದಾದ್ಯಂತ ಮಾಡಬೇಕು ಅಂತ ನಮಗೆ ಆಸೆ ಇದೆ. ಅದಕ್ಕೆ ನಾವು ಈಗ ಮಾರ್ಚ್ 12ಕ್ಕೆ ಮುಂದೆ ಬಜೆಟ್ ಬರ್ತದೆ. ಆ ಬಜೆಟಲ್ಲಿ ನಾವು ನಮಗೆ ಕನ್ನಡ ಕಲಿಕಾ ಕೇಂದ್ರಗಳನ್ನು ನಡೆಸೋದಕ್ಕೆ ವಿಶೇಷ ಅನುದಾನ ಕೊಡಬೇಕು ಅಂತ ನಾವು ಕೇಳಿದ್ದೇವೆ. ಅದು ಬಂದರೆ ನಾವು ವ್ಯವಸ್ಥಿತವಾಗಿ ಕನ್ನಡ ಕಲಿಕಾ ಕೇಂದ್ರಗಳನ್ನು ಶುರು ಮಾಡ್ತೇವೆ. ಅದು ಏನನ್ನು ಹೇಳಿಕೊಡ್ಬೇಕು, ಹೇಗೆ ಹೇಳಿಕೊಡ್ಬೇಕು, ಎಷ್ಟು ಅವಧಿಯಲ್ಲಿ ಹೇಳಿಕೊಡ್ಬೇಕು ಎಂಬುದರ ಬಗ್ಗೆ ಒಂದು ಪಠ್ಯಕ್ರಮವನ್ನು ನಾವು ತಯಾರು ಮಾಡಿದ್ದೇವೆ. 36 ಗಂಟೆಗಳಲ್ಲಿ 3 ತಿಂಗಳಲ್ಲಿ ಕನ್ನಡವನ್ನು ಹೇಳಿಕೊಡುವ ಒಂದು ಪಠ್ಯಕ್ರಮ. ಅದೀಗ ನಿಮಾನ್ಸಲ್ಲಿ ಕಲ್ತಿದ್ದಾರೆ, RBIನಲ್ಲಿ ಕಲ್ತಿದ್ದಾರೆ, ಮಲಯಾಳಿಗಳು ಒಂದು 600 ಮಲಯಾಳಿಗಳು ಈಗ ಕಲಿತಾ ಇದ್ದಾರೆ. ಇಲ್ಲಿಂದ ಜಾರ್ಖಂಡದಿಂದ ಬಂದವರು ಈಗ ಅವರಿಗೆ ನಾವು ಅಧ್ಯಾಪಕರನ್ನು ಕೊಟ್ಟಿದ್ದೇವೆ. ಬೆಂಗಳೂರಲ್ಲಿ ಆಗ್ತದೆ. ಅದು ಆಗಬೇಕಾದ್ದು ಭಾಳ ಅಗತ್ಯ ಎಂಬುದು ಒಂದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಏನಂದರೆ, ಒಂದು ಕನ್ನಡಿಗರು ಅಥವಾ ತಮ್ಮಂಥವರು ಹೇಳಬೇಕಾದ ಏನಂದರೆ, ಅವರ ಹತ್ರ ಅವರ ಭಾಷೆಯನ್ನು ನಾವು ಯಾಕೆ ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ ನನಗೆ. ಅವರು ನನ್ನ ರಾಜ್ಯಕ್ಕೆ ಬಂದಿದ್ದಾರೆ, ನನ್ನ ರಾಜ್ಯದ ನೀರು ಕುಡಿತಾರೆ, ನನ್ನ ರಾಜ್ಯದಲ್ಲಿ ಕೆಲಸ ಮಾಡ್ತಾರೆ, ನನ್ನ ರಾಜ್ಯದಿಂದ ಅವರ ಬದುಕು ಬಂಗಾರವಾಗ್ತಾ ಇದೆ ಅಂತಂದರೆ ಅವರು ನನ್ನ ರಾಜ್ಯದ ಭಾಷೆ ಮಾತಾಡ್ಬೋದಲ್ಲ ಅವರು. ಸೊ ನಾವು ಕನ್ನಡಿಗರ ಸಮಸ್ಯೆ ಏನಂದರೆ, ಅಥವಾ ಬೆಂಗಳೂರಿನ ಸಮಸ್ಯೆ ಏನಂದರೆ, ನಾವು ಅವರ ಭಾಷೆಯಲ್ಲೇ ಮಾತಾಡೋದು. ಅವ ಹಿಂದಿಲಿ ಮಾತಾಡಿದಾಗ ನಾವು ಹಿಂದಿಲಿ ಮಾತಾಡ್ತೇವೆ, ಅವ ಉರ್ದುಲಿ ಮಾತಾಡಿದಾಗ ಉರ್ದು ಮಾತಾಡ್ತೇವೆ, ಅಥವಾ ಇಂಗ್ಲೀಷಲ್ಲಿ ಮಾತಾಡಿದರೆ ನಾವು ತಪ್ಪು ತಪ್ಪಾದರೂ ಇಂಗ್ಲೀಷಲ್ಲೇ ಮಾತಾಡ್ತೀವಿ. ನಾವು ತಪ್ಪಿ ಕೂಡ ಅವನ ಹತ್ರ ನಮ್ಮ ಭಾಷೆಯನ್ನು ಮಾತಾಡಲ್ಲ. ಈ ಮನೋಭಾವ ಇದೆಯಲ್ಲ, ಇದು ಹೋಗಬೇಕು. ಇದು ಹೋಗ ಅವನಿಗೆ ಕನ್ನಡ ನೀನು ಕನ್ನಡ ಬರಲ್ವ ಮರೆಯ, ನಾ ಕನ್ನಡ ಕಲಿಸ್ತೀನಿ ಅಂತ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಹೇಳುವಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಅದಿಲ್ಲ, ನಾವೇ ಕಲಿಯೋದು. ಅದು ಎಷ್ಟು ಚೆನ್ನಾಗಿದೆ ಅಂದರೆ, 15 ವರ್ಷ ಅವ ಕರ್ನಾಟಕದಲ್ಲಿ ಇರ್ತಾನೆ, ಒಂದು ಅಕ್ಷರ ಕನ್ನಡ ಮಾತಾಡಲ್ಲ. ಕೇಳಿದರೆ ಜರೂರತ್ ಹೇ ನಹೀ ಸರ್, ಆಪ್ ಲೋಗ್ ಬಹುತ್ ಅಚ್ಚಿ ಸೆ ಹಿಂದಿ ಮೇ ಬಾತ್ ಕರ್ ರಹೆ ಅಂತ ಹೇಳಿ, ಹಿಂದಿ ಚೆನ್ನಾಗಿ ಮಾತಾಡ್ತೀರಿ ಅಂತ ಹೇಳ್ತಾನೆ. ಆಮೇಲೆ ನಾವು ತಪ್ಪು ತಪ್ಪು ಹಿಂದಿ ಮಾತಾಡಿದ್ರು ಕೂಡ ಅವನ ಭಾಷೆ ಉಳಿತಲ್ಲ, ಅವ ನಮಗೊಂದು ಸರ್ಟಿಫಿಕೇಟ್ ಕೂಡ ಕೊಡ್ತಾನೆ, ಆಪ್ಕ ಹಿಂದಿ ತೋ ಬಹುತ್ ಬಡಿಯಾ ಹೈ ಸರ್ ಅಂತ. ನಾನು 2000 ವರ್ಷಗಳ ಹಿಂದಿಯನ್ನು ಬಲಿಕೊಟ್ಟು, ಕನ್ನಡವನ್ನು ಬಲಿಕೊಟ್ಟು ಅವನ ಭಾಷೆಯನ್ನು ಮಾತಾಡಿ ಅವ ಕೊಟ್ಟ ಸರ್ಟಿಫಿಕೇಟ್ಗೆ ರೋಮಾಂಚನಗೊಳ್ಳುವ ಪ್ರಕ್ರಿಯೆ ಇದೆಯಲ್ಲ, ಇದು ಕನ್ನಡ ಮಾಡಿಕೊಳ್ಳುವ ಆತ್ಮಹತ್ಯೆ. ಇದು ಇದೊಂದು ಮನೋಭಾವ. ನಾವು ಕಲಿಸೋದು ಕಲಿಸ್ತೇವೆ, ಸರ್ಕಾರ ತನ್ನ ಜವಾಬ್ದಾರಿ ನಿರ್ವಹಿಸಬೇಕು. ಅದರ ಜೊತೆಗೆ ಕನ್ನಡಿಗರು ಕೂಡ ಬೇರೆಯವರು ಬರೋದನ್ನು ತಡೆಯೋಕ್ಕಾಗಲ್ಲ, ವಲಸೆಯನ್ನು ಕಾನೂನಾತ್ಮಕವಾಗಿ ತಡೆಯೋಕ್ಕಾಗಲ್ಲ. UP ಬಿಹಾರ್ಗಳಲ್ಲಿ ಜನಸಂಖ್ಯೆ ಎಷ್ಟು ವೇಗವಾಗಿ ಬೆಳೀತಾರೆ ಅಂದರೆ 66% ವೇಗದಲ್ಲಿ ಬೆಳೀತಾ ಇದೆ. ಕರ್ನಾಟಕದ ಜನಸಂಖ್ಯೆ ಬೆಳೀತಿರುವ ವೇಗ 3.7%. ವ್ಯತ್ಯಾಸ ನೋಡಿ. ಆದ್ದರಿಂದ ನಮ್ಮಲ್ಲಿ ಪ್ರಗತಿ ಸಾಧಿಸಿದೆ, ಜನಸಂಖ್ಯೆ ನಿಯಂತ್ರಣವನ್ನು ಮಾಡಿದ್ದೇವೆ, ರಾಜ್ಯ ಪ್ರಗತಿಯಲ್ಲಿದೆ. ಅದರಿಂದ ದೇಶದ 6 ಪ್ರಮುಖ ರಾಜ್ಯಗಳಲ್ಲಿ ನಮ್ಮ ರಾಜ್ಯ ಕೂಡ ಒಂದು. ಆದರೆ ಅದರ ಪ್ರಯೋಜನ ರಾಜ್ಯಕ್ಕೆ ಆಗ್ತಾ ಇಲ್ಲ ಎಂಬುದು ವಿಷಾದನೀಯ ಸಂಗತಿ. ಈಗ ಅಲ್ಲಿ ಜನಸಂಖ್ಯೆ ಜೋರಾಗಿ ಬೆಳೀತಾ ಇದೆ. ನೀವು ಕುಂಭಮೇಳ ನೋಡಿದರೆ ಗೊತ್ತಾಗ್ತದೆ ಉತ್ತರ ಭಾರತದಲ್ಲಿ ಜನ ಎಷ್ಟಿದ್ರು ಅಂತ ಗೊತ್ತಾಗ್ತದೆ. 43 ಕೋಟಿ ಜನ ಮುಳುಗಾಕಿದ್ರಲ್ವಾ, ಅಷ್ಟು ಜನ ಇದ್ದಾರೆ ನೋಡಿ.
ಅರ್ಧ ಭಾರತ ಮುಳುಗಿ ಹಾಕಿದೆ, ಇದು ದೊಡ್ಡ ಜನಸಂಖ್ಯೆ ಅದು. ಆದರೆ ಅಲ್ಲಿ ಉದ್ಯೋಗ ಕ್ರಿಯೇಟ್ ಆಗ್ತಾಯಿಲ್ಲ. ಅವರು ಕಡಿಮೆ ಜನಸಂಖ್ಯೆ ಇರುವ, ಒಳ್ಳೆಯ ವಾತಾವರಣ ಇರುವ, ಚೆನ್ನಾಗಿ ನೀರು ಸಿಗುವ ಕರ್ನಾಟಕದಂಥ ರಾಜ್ಯಕ್ಕೆ ಬರ್ತಾರೆ. ಮತ್ತು ಅವರ ಭಾಷೆಯನ್ನೇ ನಾವು ಮಾತಾಡೋ ಉದಾರರು ಅಂತ ಅವರಿಗೂ ಗೊತ್ತಾಗಿದೆ. ಆದ್ದರಿಂದ ಭಾಷೆ ಸಮಸ್ಯೆ ಇಲ್ಲ, ನೀರಿನ ಸಮಸ್ಯೆ ಇಲ್ಲ, ವಾತಾವರಣದ ಸಮಸ್ಯೆ ಇಲ್ಲ. ಇನ್ನೇನು ಬರದೆ ಇನ್ನೇನು ಮಾಡ್ತಾರೆ ಅವರು? ಎಲ್ಲ ಬರ್ತಾರೆ, ಮಾಡ್ತಾರೆ. ಆದ್ದರಿಂದ ಅವರಿಗೆ ಭಾಷೆಯನ್ನು ಕಲಿಸ್ಬೇಕು ನಾವು. ವಲಸೆಯನ್ನು ಕಾನೂನಾತ್ಮಕವಾಗಿ ತಡೆಯೋಕ್ಕಾಗಲ್ಲ. ಭಾರತದ ಜನಸಂಖ್ಯೆ ಬೆಳವಣಿಗೆ ಸಮಾನವಾಗಿಲ್ಲ. ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ಇದ್ದದರಿಂದಲೇ ನಮಗೆ ಈಗ ನಿಮ್ಗೆ ಗೊತ್ತಲ್ಲ, ಮೊನ್ನೆ ಟ್ಯಾಕ್ಸಿನ ಸಮಸ್ಯೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಮತ್ತೆ ಎತ್ತುತ್ತಾರೆ, ನಮ್ಮ ದುಡ್ಡನ್ನು ಅವರಿಗೆ ಹೋಗೋದು. ಅದು ನೋಡಿ, ಅದು ಭಾಳ ಡೆಲಿಕೇಟ್ ಕ್ವಶನ್. ಅದು ಡೆಲಿಕೇಟ್ ಕ್ವಶನ್. ಅದು ಹೌದು ಮತ್ತು ಅಲ್ಲ ಎರಡು ಕೂಡ. ಅದು ನಮ್ಮ ದೇಶದ ಭಾಗವೇ ಅಲ್ವಾ? ನಾವು ದುಡ್ಡು ಕೊಡೋದು ಅವರಿಗೆ ಅಂದರೆ ಹೇಗೆ? ನಮಗೆ ಕೊಟ್ಟುಕೊಳ್ಳೋದು ಅದು. ಆದರೆ ನಾವು ಕಷ್ಟಪಟ್ಟು ಪ್ರಗತಿಯನ್ನು ಸಾಧಿಸ್ತೇವೆ, ನಮ್ಮ ಉತ್ಪಾದನೆ ನಮಗೆ ಸಿಗ್ತಾ ಇಲ್ಲ, ಬೇರೆ ಕಡೆ ಹೋಗ್ತಾ ಇದೆ. ನಾವು GST ಕಟ್ತೀವಿ, ಇಲ್ಲಿ ಹೋದರೆ ಟ್ಯಾಕ್ಸ್ ಕಟ್ತೀವಿ, ಟೋಲ್ ಟ್ಯಾಕ್ಸ್ ಕಟ್ತೀವಿ, ಇದು ಏನೆಲ್ಲ ಮಾಡ್ತೀವಿ ನಾವು. ನಮ್ಮ ಶಾಲೆಗಳನ್ನು ಉಳಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅನುದಾನ ಇಲ್ಲ ನಮಗೆ ಶಾಲೆಗಳನ್ನು ಉಳಿಸ್ಕೊಳ್ಳೋದಕ್ಕೆ, ಇದೆಲ್ಲ ಸಮಸ್ಯೆಗಳಿದೆ. ಹೀಗಾಗಿ ಅದೆಲ್ಲ ಬೇರೆ ಸಮಸ್ಯೆಗಳು. ಬಟ್ ಮುಖ್ಯವಾದ ಸಮಸ್ಯೆ ಏನು ಅಂತಂದರೆ, ವಲಸಿಗರು ಬಂದಾಗ ನಾವು ಅವರ ಭಾಷೆ, ತಮಿಳುನಾಡಿಗೆ ಹೋದರೆ ನಾವು ತಮಿಳು ಕಲೀಲೇಬೇಕು, ಒಂದು ವಾರದಲ್ಲಿ ತಮಿಳು ಕಲಿಸ್ತಾರೆ. ಆದರೆ ನಮ್ಮ ರಾಜ್ಯದಲ್ಲಿ 15 ವರ್ಷ ಇದ್ದರೂ ಅವನು ಆರಾಮಾಗಿ ಕನ್ನಡ ಕಲಿಯದೆ ಬದುಕ್ತಾನೆ. ಸೊ ಆ ಭಾವ, ಮನೋಭಾವ ಬದಲಾಗಬೇಕು, ಜೊತೆಗೆ ಸರ್ಕಾರ ಕೂಡ ಕೆಲಸ ಮಾಡಬೇಕು.